Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ಮೀಶೋನಲ್ಲಿ ಅಫೋರ್ಟೇಬಲ್ ಪ್ರೈಸ್ನಲ್ಲಿ ಅವೈಲೇಬಲ್ ಇರುವಂಥ ಮ್ಯೂಸಿಕ್ ಸ್ಟ್ಯಾಂಡನ್ನ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ನೀವು ಕೂಡ ಇದನ್ನು ತೊಗೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕನ್ನು ಕೂಡ ಹಾಕಿರ್ತೀನಿ, ಹಾಗೆ ಕಮ್ಯುನಿಟಿನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿದೆ Music stand. ಇದು ಮೆಟಲ್ನಲ್ಲಿ ಇದು ಸಿಗುತ್ತೆ ನಿಮಗೆ. ಈಸಿಯಾಗಿ ಮನೆಯಲ್ಲಿನೇ ನೀವು ಅಸೆಂಬಲ್ ಮಾಡ್ಬೋದು ನೀವು. ಇದರ ಬಿಡಿ ಬಿಡಿಯಾಗಂಥ ಪಾರ್ಟ್ಗಳನ್ನು ಕೊಟ್ಟಿರ್ತಾರೆ, ನೀವೇ ಇದನ್ನು ಜೋಡಿಸ್ಕೋಬೋದು ಮನೆಯಲ್ಲಿ ಈಸಿಯಾಗಿ. ಆಮೇಲೆ ಇದು ಶೀಟ್ ಹೋಲ್ಡ್ರ್ ಕೂಡ ಕೊಟ್ಟಿದ್ದಾರೆ. ನೀವೇನಾದರೂ ಹಾಡನ್ನು ಹಾಡಬೇಕಂದ್ರೆ ಇಲ್ಲಿ ಮೇಲ್ಗಡೆ ಕಾಣಿಸುತ್ತಲ್ಲ, ಇದ್ರ ಮೇಲೆ ನೀವು ನೋಟ್ಬುಕ್ಕನ್ನು ಇಟ್ಕೋಬೋದು. ಆಮೇಲೆ ಮೇಲ್ಗಡೆ ಹಾಡು ಹಾಡೋದಕ್ಕೆ ಯಾವ ಥರ ಕೊಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೀವು ನೋಟ್ಬುಕ್ ಆದರೂ ಇಟ್ಕೋಬೋದು, ಲಿರಿಕ್ಸನ್ನು ಕೂಡ ಇಟ್ಕೋಬೋದು, ಅಥವಾ ಮೊಬೈಲ್ ಫೋನ್ ಕೂಡ ಇಟ್ಕೊಂಡು ನೀವು ಹಾಡನ್ನು ಹಾಡ್ಬೋದು. ಇದು ಅಡ್ಜಸ್ಟೇಬಲ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಸ್ಕ್ರೂ ಕೂಡ ಕೊಟ್ಟಿದ್ದಾರೆ. ಈ ಉದ್ದ ಬೇಕಾದರೆ ಉದ್ದ ಮಾಡ್ಕೋಬೋದು, ಗಿಡ್ಡ ಬೇಕಾದರೆ ಗಿಡ್ಡ ಕೂಡ ಮಾಡ್ಕೋಬೋದು. ಇಲ್ಲಿ ಸ್ಕ್ರೂ ಇದೆ ನೋಡ್ಬೋದು. ಎಷ್ಟು ನಿಮ್ಮ ಹೈಟ್ ಎಷ್ಟು ಇರುತ್ತಲ್ಲ ಆ ಥರ ಹೈಟ್ ಮೇಲೆ ಇದನ್ನು ನೀವು ಜೋಡಿಸ್ಕೋಬೋದು. ಎಷ್ಟು ಬೇಕಾದರೂ ಉದ್ದ ಮಾಡ್ಕೋಬೋದು, ಅಥವಾ ನಿಮಗೆ ಚಿಕ್ಕದು ಕೂಡ ಮಾಡ್ಕೋಬೋದು. ಇದು ಮೆಟಲ್ನಲ್ಲಿ ಇದೆ. ತುಂಬ ಒಳ್ಳೆ ಒಳ್ಳೆ ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಕಸ್ಟಮರ್ ಫೀಡ್ಬ್ಯಾಕು ಮತ್ತು ಕಸ್ಟಮರ್ ರೆಸ್ಪಾನ್ಸು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. 4.2 ರೇಟಿಂಗ್ ಕೂಡ ಇದಕ್ಕೆ, ಸ್ಟಾರ್ ರೇಟಿಂಗ್ ಕೂಡ ಇದೆ. ಇದರ ಪ್ರಾಡಕ್ಟ್ ಲೆಂತ್ ಬಂದುಬಿಟ್ಟು 20 ಇದೆ. ಪ್ರಾಡಕ್ಟ್ ವೇಟು 0.5 ಇದೆ. ಪ್ರಾಡಕ್ಟ್ ಬ್ರೆಡ್ತ್ ಬಂದುಬಿಟ್ಟು 10 ಅಂತ ಕೊಟ್ಟಿದ್ದಾರೆ ಇದರ ಮೇಲ್ಗಡೆ. ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರದ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ತೊಗೋಬೋದು. ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿನಲ್ಲಿದೆ. ನೀವು ಮನೆಯಲ್ಲಿ ಯಾವ ಕಾರ್ನರಲ್ಲೂ ಕೂಡ ಇದನ್ನು ಈಸಿಯಾಗಿ ಇಟ್ಕೋಬೋದು. ನಿಮ್ಮ ಹೈಟಿಗೆ ತಕ್ಕಂತೆ ಇದು ಅಡ್ಜಸ್ಟೇಬಲ್ ಕೂಡ ಇದೆ. ಬ್ಲ್ಯಾಕ್ ಕಲರ್ನಲ್ಲಿ, ಒಂದೇ ಕಲರ್ನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಮೀಶೋನಲ್ಲಿ ಯಾವ ಥರ ಇಮೇಜ್ನಲ್ಲಿ ತೋರಿಸ್ತಾರೋ ಅದೇ ಥರ ನಿಮಗೆ ರಿಸೀವ್ ಆಗುತ್ತೆ. ಕೆಳಗಡೆ ನೋಡ್ತಾ ಇರ್ಬೋದು, ಎಲ್ಲಿ ಕೂಡ ಒಂಚೂರು ಅಳೆಗಾಡಲ್ಲ. ತುಂಬ ಅಂದರೆ ವೇಟ್ ಕೂಡ ತುಂಬ ಜಾಸ್ತಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಫಿಟ್ ಮಾಡಿದ್ದೀನಿ ಅಂತ. ನಾ ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀನಿ ಇದನ್ನು. ಬೇರೆ ಬೇರೆ ಪಾರ್ಟ್ನಲ್ಲಿ ಕೊಟ್ಟಿದ್ರು, ಇದನ್ನು ಜೋಡಿಸಿನೇ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಜೋಡಿಸನೇ ತೋರಿಸ್ತಾ ಇದ್ದೀನಿ. ಎಲ್ಲೂ ಒಂಚೂರು ಕೂಡ ಇದು ಡ್ಯಾಮೇಜ್ ಆಗಿದೆ. ಇದೇ ಥರ ನಿಮಗೆ ರಿಸೀವ್ ಆಗಿ ಬಂದಿದೆ. ಇದ್ರ ಪಿಕ್ಚರ್ನಲ್ಲಿ ಯಾವ ಥರ ಇದೆ ಅದೇ ಕೂಡ ರಿಸೀವ್ ಆಗುತ್ತೆ. ಇವತ್ತು ಕೊಟ್ಟಿರೋಂಥ ಇನ್ಫಾರ್ಮೇಷನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.